ಎರಡು ಪ್ರತಿಷ್ಠೆಯ ಕಣ, ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಪ್ರತಿಷ್ಠೆ, ಅಲ್ಲಿ ಅಷ್ಟೇ ಅಲ್ಲ, ಅದನ್ನು ಹೊರತುಪಡಿಸಿ ಮೂರು ಪಕ್ಷಗಳಿಗೂ ದೊಡ್ಡ ಪ್ರತಿಷ್ಠೆನೆ. ಶಿರಾ ಉಪಚುನಾವಣೆ ಡಿಕ್ಲೇರ್ ಆಗಿದೆ ನವೆಂಬರ್ ಮೂರನೇ ತಾರೀಕು, ಹತ್ತನೇ ತಾರೀಕು ರಿಸಲ್ಟು. ಶಿರಾ ಶಿಖರವನ್ನೇರೋದಕ್ಕೆ ಕೇಸರಿ ಟೀಮ್ ಕಸರತ್ತನ್ನ ಮಾಡ್ತಿದ್ದಾರೆ. ಶಿರಾ ಚುನಾವಣೆ ಗೆಲ್ಲೋದಕ್ಕೆ ಮೂರು ಪಕ್ಷಗಳು ಸರ್ಕಸ್ ಮಾಡ್ತಿದೆ. ಗೆಲ್ಲೋ ಕುದುರೆಗಳಿಗಾಗಿನೇ ಮೂರು ಪಕ್ಷಗಳು ತಲಾಶ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಸೂಟಬಲ್ ಅಭ್ಯರ್ಥಿ ಸಿಗಬೇಕು, ಆ ಪ್ರಾಂತ್ಯ, ಆ ಭಾಗ, ಜಾತಿ ಲೆಕ್ಕಾಚಾರ ಎಲ್ಲ ವರ್ಕೌಟ್ ಆಗಬೇಕು. ಶಿರಾಗೆ ಬಿಜೆಪಿ ಅಭ್ಯರ್ಥಿ ಫಿಕ್ಸ್ ಆದ್ರ ಜೆ ಡಿ ಎಸ್ನಲ್ಲಿದ್ದಂಥ ಡಾಕ್ಟರ್ rajesh gowda ಟಿಕೆಟ್ ಸಾಧ್ಯತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇವತ್ತು ಅಧಿಕೃತವಾಗಿ ಬಿಜೆಪಿ ಸೇರ್ಕೋತಿದ್ದಾರೆ ರಾಜೇಶ್ ಗೌಡ್ರು. ಸುಮ್ಮನೆ ಸೇರ್ಕೋತಾರೆ, ಟಿಕೆಟ್ ಅವ್ರು ಕನ್ಫರ್ಮ್ ಅನ್ನೋ ಲೆಕ್ಕಾಚಾರ. ಬಿಜೆಪಿ ಪ್ರಾಥಮಿಕ ಸದಸ್ಯತ್ವವನ್ನ ಪಡೀತಿದ್ದಾರಂತೆ ರಾಜೇಶ್ ಗೌಡ್ರು. ರಾಜೇಶ್ ಗೌಡ್ರಿಗೆ ಟಿಕೆಟ್ ಸಿಗುವ ಎಲ್ಲ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಸೇರ್ಪಿ ಸೇರ್ತಿದ್ದಾರೆ ಅನ್ನೋ ಸುದ್ದಿ. ಈಗಾಗಲೇ ಸಾಕಷ್ಟು ತಯಾರಿ ಮಾಡ್ಕೊಂಡಿದ್ದಾರಂತೆ ಬಿಜೆಪಿಯವರು ಕೂಡ, ಆಡಳಿತ ಪಕ್ಷ. ಸೊ ಹಾಗಾಗಿ ಡಾಕ್ಟರ್ ರಾಜೇಶ್ ಗೌಡ್ರನ್ನ ಈಗ ಕಣಕ್ಕಿಳಿಸೋದಕ್ಕೆ ಅವರನ್ನ ಬಿಜೆಪಿಗೆ ಬರ್ಮಾಡ್ಕೊಳ್ತಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಟಿ ಬಿ ಜಯಚಂದ್ರಗೆ ಟಿಕೆಟ್ ಫೈನಲ್ ಮಾಡಬೇಕು ಅಷ್ಟೇ. ಆ ಭಾಗ ಇದುವರೆಗಿರುವಂತಹ ಹಿರಿಯ ನಾಯಕ, ಇನ್ನು ಧಿಮನ್ ದಿವಂಗತ ಸತ್ಯನಾರಾಯಣ ಅವರ ಪತ್ನಿ ಅಥವಾ ಅವರ ಮಗನಿಗೆ ಜೆ ಡಿ ಎಸ್ನಿಂದ ಟಿಕೆಟ್ ಸಾಧ್ಯತೆ, because ಅವರ ಹೆಸರು ಕೇಳಿ ಬರ್ತಾ ಇರೋದೀಗ. ಹೊರಗಿನ ಅಭ್ಯರ್ಥಿ ನಿಲ್ಲಿಸೋ ಬಗ್ಗೆ ಕೂಡ ಪಕ್ಷದಲ್ಲಿ ಚಿಂತನೆ ನಡೆದಿದೆ. ಈಗಾಗಲೇ ಮಾಜಿ ಮುಖ್ಯಮಂತ್ರಿಗಳು ಹೋಗಿ ಚರ್ಚೆ ಗಿರ್ಚೆ ಎಲ್ಲ ಮಾಡಿದ್ದಾರೆ. ಇನ್ನು ಮಗದೊಂದು ಕಡೆ ರಾಜರಾಜೇಶ್ವರಿ ನಗರ, ಬೆಂಗಳೂರಿನ ಆರ್ ಆರ್ ನಗರ ವಿಧಾನಸಭೆ ಕ್ಷೇತ್ರ ಇನ್ನೂ ದೊಡ್ಡ ಟೆನ್ಷನ್ನು, ಇನ್ನೂ ದೊಡ್ಡ ಅಖಾಡ ಹಲವಾರು ಕಾರಣಗಳಿಂದ. ಅಲ್ಲಿರುವಂತಹ ಮುನಿ ವರ್ಸಸ್ ಮುನಿ, ಆರ್ ಆರ್ ನಗರದಲ್ಲಿ ಮುನಿರತ್ನಗೆ ಟಿಕೆಟ್ ಟೆನ್ಷನ್ ಶುರುವಾಗಿದೆ. ಮುನಿರತ್ನಗೆ ಆ ಭಾಗದಲ್ಲಿ ತುಳಸಿ ಮುನಿರಾಜುಗೌಡ ಅಡ್ಗಾಲು, ಅಡ್ಗಾಲೇನೋ ದೊಡ್ಡ ಕಂದಕ, ದೊಡ್ಡ ಗೋಡೆ ಅದು. ಇಬ್ಬರಲ್ಲಿ ಯಾರಿಗೆ ಬಿಜೆಪಿಯ ಟಿಕೆಟ್? ಮೂಲ ಮತ್ತು ವಲಸಿಗ ಅನ್ನೋ ದೊಡ್ಡ ಫೈಟ್ ನಡೀತಾ ಇದೆ. ಮುನಿರತ್ನಗೆ ಟಿಕೆಟ್ ಅಂತಿದ್ದಾರಂತೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು. ಆರ್ ಎಸ್ ಮುಖ ಆರ್ ಎಸ್ ಎಸ್ ಮುಖಂಡರ ಮೇಲೆ ತುಳಸಿ ಮುನಿರಾಜುಗೌಡ ನಂಬಿಕೆ, ಯಾಕೆಂದ್ರೆ ಆ ಅಲ್ಲಿಂದ ಬೇಸಿಂದ ಬಂದವರಲ್ಲ. ಸೊ ತುಳಸಿ ಮುನಿರಾಜುಗೌಡಗೆ ಟಿಕೆಟ್ ಕೊಟ್ರೆ ನನ್ನ ಪಾಡೇನು ಅನ್ನೋದು ಮುನಿರತ್ನ ಅವ್ರಿಗಿರುವಂಥ ಟೆನ್ಷನ್. ಅವ್ರು ಮಾತಾಡ್ತಾ ಇದ್ದು ಹೈಟ್ ಕಮಾಂಡ್ ಡಿಸಿಷನ್ ಅಂತ, ಇವ್ರು ಮಾತಾಡ್ತಾರೆ ನಾನೇ ಅಭ್ಯರ್ಥಿ ಅಂತ. ಟಿಕೆಟ್ ಟೆನ್ಷನ್ನಲ್ಲೇ ಎಲೆಕ್ಷನ್ಗೆ ಮುನಿರತ್ನ ಅವ್ರು ತಯಾರಿ ಮಾಡ್ಕೋತಿದ್ದಾರೆ, ಇಬ್ರು ತಯಾರಿ ಮಾಡ್ತಿದ್ದಾರೆ. ಟಿಕೆಟ್ ಸಿಗದೇ ಇದ್ರೆ ಮುಂದೆ ಏನು ಮಾಡೋದು ಅನ್ನೋ ಚಿಂತೆ ಕೂಡ ಇನ್ನೊಂದು ಕಡೆ ಇದೆ. ಈಗ ಅವ್ರಿಗೆ ಕೊಡೋದಾ ಅಥವಾ ಇವ್ರಿಗೆ ಕೊಡೋದಾ? ಅಲ್ಲಿ ಸೋತವರು ಇಲ್ಲಿ ಗೆಲ್ತಾರ? ಆರ್ ಆರ್ ನಗರ ಕಾಂಗ್ರೆಸ್ ಗೊಂದಲ ಬೈ ಎಲೆಕ್ಷನ್ನ ದಂಗಲ್ ಸ್ಪೆಷಲ್.
ಬಿಜೆಪಿಗಷ್ಟೇ ಟೆನ್ಷನ್ ಅಲ್ಲ, ಕಾಂಗ್ರೆಸ್ ಕತೆನೂ ನೋಡಿ. ಇದೀಗ ಬಂದಿರುವಂತಹ ಮೊದಲ ಬ್ರೇಕಿಂಗ್ ನ್ಯೂಸ್, ಆರ್ ಆರ್ ನಗರದಲ್ಲಿ ಅಭ್ಯರ್ಥಿ ಆಯ್ಕೆನೇ ದೊಡ್ಡ ಟೆನ್ಷನ್. ಬಿಜೆಪಿಯಿಂದ ಮುನಿರತ್ನ ಸ್ಪರ್ಧೆ ಮಾಡಿದ್ರೆ ಟಫ್ ಕ್ಯಾಂಡಿಡೇಟ್ ಬೇಕು. ಸೊ ಹಾಗಾಗಿ ಮುನಿರತ್ನ ವಿರುದ್ಧ ಒಕ್ಕಲಿಗ ಅಭ್ಯರ್ಥಿ ಹಾಕೋದಕ್ಕೆ ಡಿ ಕೆ she brothers ನಿರ್ಧಾರ ಮಾಡಿದ್ದಾರೆ. ಡಿ ಕೆ ರವಿ ಅವರ ಪತ್ನಿ ಕುಸುಮಾ ಅವರ ಹೆಸರು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಕಣಕ್ಕಿಳಿಸೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಮಾಗಡಿಯ ಮಾಜಿ ಶಾಸಕ ಬಾಲಕೃಷ್ಣ ಹೆಸರು ಕೂಡ ಈ ಅಖಾಡದಲ್ಲಿ ಮುಂಚೂಣಿಯಲ್ಲಿದೆ. ಕೊನೆ ಕ್ಷಣದವರೆಗೂ ಕೂಡ ಅವ್ರು ಹಿಂಗ್ ಮಾಡಿದ್ರು ನಾವ್ ಹಿಂಗ್ ಮಾಡಬೇಕು, ಅವ್ರು ಈ ತರ ಹೋದ್ರೆ ನಾವ್ ಈ ತರ ಹೋಗೋಣ. ಸೊ ಹಾಗಾಗಿ ಆಪ್ಷನ್ಗಳನ್ನ ಓಪನ್ ಇಟ್ಕೊಂಡಿದ್ದಾರೆ. ಯಾವಾಗ್ಲೂ ಅಷ್ಟೇ ಅಲ್ವಾ, ತಂತ್ರಗಳು ಬರೋಕ್ ಶುರುವಾದ್ರೆ ಪ್ರತಿತಂತ್ರವನ್ನ ಹೂಡೋದಕ್ಕೆ ರಣರಂಗದಲ್ಲಿ ಎಲ್ಲರೂ ಕೂಡ ಸಜ್ಜಾಗಿರ್ತಾರೆ. ಸೊ ಹಾಗಾಗಿ option one, option two, option three ಈ ಲೆಕ್ಕಾಚಾರ ಇದ್ದೇ ಇದೆ ಕಾಂಗ್ರೆಸ್ನಲ್ಲೂ ಕೂಡ. ಎಲ್ಲದ್ರ ಬಗ್ಗೆ ಪ್ರತಿಕ್ಷಣದ ಅಪ್ಡೇಟ್ ಅನ್ನ ನಿಮ್ಮ ನ್ಯೂಸ್ ಏಟೀನ್.